ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಹೊರಟಿರುವುದು ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆ ತಿಳುವಳ್ಳಿಯಲ್ಲಿ ನಡೆದ ಅತ್ಯಂತ ಸಂಭ್ರಮದಿಂದ ನಡೆದ FLN ಕಲಿಕಾ ಹಬ್ಬದ ರಸಪ್ರಶ್ನೆ ವಿಭಾಗದ ಅನುಭವ. ಕಲಿಕೆ ಎಂದರೆ ಕೇವಲ ಪುಸ್ತಕವಲ್ಲ, ಕಲಿಕೆ ಎಂದರೆ ಉತ್ಸಾಹ, ಕುತೂಹಲ ಮತ್ತು ಆನಂದ. ಈ ಉದ್ದೇಶದೊಂದಿಗೆ ರಸಪ್ರಶ್ನೆ ವಿಭಾಗವನ್ನು ಮಕ್ಕಳಿಗೆ ಆಕರ್ಷಕವಾಗಿ ರೂಪಿಸಲಾಯಿತು. ಕಲಿಕೆ ಮಕ್ಕಳಿಗೆ ಒತ್ತಡವಾಗದೆ ಆನಂದದ ಅನುಭವವಾಗಬೇಕು ಎಂಬ ಉದ್ದೇಶದಿಂದ ಪ್ರತಿ ಚಟುವಟಿಕೆಯನ್ನು ಅರ್ಥಪೂರ್ಣವಾಗಿ ರೂಪಿಸಲಾಗಿತ್ತು. ಅದರ ಭಾಗವಾಗಿಯೇ ನಾನು ರಸಪ್ರಶ್ನೆ ವಿಭಾಗದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೆ. ರಸಪ್ರಶ್ನೆ ನಡೆಯುವ ಕೊಠಡಿಯನ್ನು ಮಕ್ಕಳ ಗಮನ ಸೆಳೆಯುವಂತೆ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಬಣ್ಣ ಬಣ್ಣದ ಚಾರ್ಟ್ಗಳು, ಸಂಖ್ಯೆ ಮತ್ತು ಅಕ್ಷರಗಳ ಅಲಂಕಾರ ಮತ್ತು ಪ್ರಶ್ನೆಗಳಿಗೆ ಸಿದ್ಧಪಡಿಸಿದ ಕವರ್ಗಳು ಕೊಠಡಿಗೆ ಜೀವಂತತೆಯನ್ನು ನೀಡಿದವು. ಕಾರ್ಯಕ್ರಮಕ್ಕೆ ಬಂದ ಮಕ್ಕಳನ್ನು ಬಿರುದುಗಳ ಹಾರ ಮತ್ತು ಪೆನ್ನುಗಳನ್ನು ನೀಡಿ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ನಂತರ ಪ್ರತಿಯೊಬ್ಬ ಮಗುವಿಗೂ ಬ್ಯಾಡ್ಜ್ ಹಾಕಿ ಮಕ್ಕಳೊಂದಿಗೆ ಪರಿಚಯ ಮಾಡಿಕೊಂಡು ಕಾರ್ಯಕ್ರಮಕ್ಕೆ ಸೌಮ್ಯ ಹಾಗೂ ಆತ್ಮೀಯ ಆರಂಭ ನೀಡಲಾಯಿತು. ಈ ರಸಪ್ರಶ್ನೆಯನ್ನು ಮೂರು ಹಂತಗಳಲ್ಲಿ ನಡೆಸಲಾಯಿತು. ಮೊದಲ ಹಂತದಲ್ಲಿ ಸಂಖ್ಯಾಜ್ಞಾನ, ಎರಡನೇ ಹಂತದಲ್ಲಿ ಅಕ್ಷರ ಜ್ಞಾನ, ಮೂರನೇ ಹಂತದಲ್ಲಿ ಸಾಮಾನ್ಯ ಜ್ಞಾನವನ್ನು ಒಳಗೊಂಡ ಪ್ರಶ್ನೆಗಳಿದ್ದವು. ಪ್ರತಿಯೊಂದು ಹಂತಕ್ಕೂ 1ರಿಂದ 24ರವರೆಗೆ ಸಂಖ್ಯೆಗಳಿರುವ ಕವರ್ಗಳನ್ನು ಸಿದ್ಧಪಡಿಸಲಾಗಿತ್ತು. ಒಂದು ಜ್ಞಾನ ಖಜಾನೆ ಹಾಗೂ ಇನ್ನೊಂದು ಕಲಿಕಾ ಕವರ್ ಎಂಬ ಒಂದು ಚಾರ್ಟನ್ನು ತಯಾರಿಸಿ ಮಕ್ಕಳಿಗೆ ಸಂಖ್ಯೆಗಳನ್ನು ನೀಡಿ ಅವರಿಗೆ ಬಂದ ಸಂಖ್ಯೆಯನ್ನು ತಾವೇ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ನೀಡಲಾಯಿತು. ಮಕ್ಕಳು ಆಯ್ಕೆ ಮಾಡಿದ ಸಂಖ್ಯೆಯ ಅದೇ ಸಂಖ್ಯೆಯ ಕವರ್ ತೆರೆಯಲ್ಪಟ್ಟು ಅದರೊಳಗಿದ್ದ ಪ್ರಶ್ನೆಯನ್ನು ಮಕ್ಕಳಿಗೆ ಕೇಳಲಾಯಿತು. ಮಕ್ಕಳು ಪಡೆದ ಸಂಖ್ಯೆಯೇ ಅವರ ಪ್ರಶ್ನೆಯನ್ನು ನಿರ್ಧರಿಸಿತು. ಯಾವ ಸಂಖ್ಯೆ ಬಂತೋ ಅದೇ ಸಂಖ್ಯೆಯ ಕವರ್, ಅದರಲ್ಲಿ ಪ್ರಶ್ನೆ. ಇದರಿಂದ ಮಕ್ಕಳಲ್ಲಿ ಕುತೂಹಲ ಮತ್ತು ಉತ್ಸಾಹ ಹೆಚ್ಚಾಯಿತು.
ಮೊದಲನೇ ಸುತ್ತು ಯಾವುದು? ಮೊದಲನೇ ಸುತ್ತು ಯಾವ್ದಿದೆ? ಪ್ರಶ್ನೆ ಕೇಳ್ತಿರೋದು ಎದ್ರ ಮೇಲೆ? ಸಂಖ್ಯಾಜ್ಞಾನದ ಮೇಲೆ. ನೋಡೋಣ. ಸರಿ, ಫಸ್ಟ್ ಕ್ವಶನ್, ಘನದಲ್ಲಿರುವ ಮುಖಗಳ ಸಂಖ್ಯೆ ಎಷ್ಟು? ಘನದಲ್ಲಿರುವ ಮುಖಗಳ ಸಂಖ್ಯೆ ಎಷ್ಟು? ಎಷ್ಟು? 6. ಸರಿಯಾಗಿದೆ ಉತ್ತರ. 1/10ರ ದಶಮಾಂಶ ರೂಪ 0.1. ಉತ್ತರ ಸರಿಯಾಗಿದೆ. 2 ಅಂಕ. ಸಂಖ್ಯೆ ಎಷ್ಟು? ತಪ್ಪಾದ ಉತ್ತರ. ಎಷ್ಟು? 3. ಪಾಸಿಂಗ್ 1 ಮಾರ್ಕ್.
ಹೆಸರೇನು?
ಹೆಸರು ಪೂರ್ವಿ. 1. ಪ್ರಶ್ನೆ ಸಂಖ್ಯೆ 5.
ಐದಾ?
ಹಾ ಸರ್, 5. ವೃತ್ತದಲ್ಲಿರುವ ಅತಿ ದೊಡ್ಡ ಜ್ಯಾ ಯಾವುದು? ವ್ಯಾಸ. ಉತ್ತರ ಸರಿಯಾಗಿದೆ. ನೇರ ಪ್ರಶ್ನೆ, 2 ಅಂಕ. ಪೂರ್ವಿ.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3. ವಿದ್ಯಾ. ನೇರ ಪ್ರಶ್ನೆ. 8732 ಇದರಲ್ಲಿ ಎರಡರ ಮುಖಬೆಲೆ.
ಈ ವಿಧಾನದಿಂದ ಪ್ರಶ್ನೆ ಕೇಳುವ ಕ್ಷಣವೇ ಒಂದು ಆಟದಂತಾಯಿತು.
8732 ಇದರಲ್ಲಿ ಎರಡರ ಮುಖಬೆಲೆ.
ಯಾವ ಪ್ರಶ್ನೆ ಬರುತ್ತದೆ ಎಂಬ ನಿರೀಕ್ಷೆ, ಅದಕ್ಕೆ ಉತ್ತರಿಸಲು ಸಿಕ್ಕ ಅವಕಾಶ ಇವೆಲ್ಲವೂ ಮಕ್ಕಳಲ್ಲಿ ಕುತೂಹಲ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು.
ತಪ್ಪಾದ ಉತ್ತರ. ಪಾಸ್. 2.
ಮಕ್ಕಳು ಹಿಂಜರಿಯದೆ ತಮ್ಮ ತಿಳುವಳಿಕೆಯನ್ನು ಮುಕ್ತವಾಗಿ ವ್ಯಕ್ತಪಡಿಸಿದರು.
ದಿವ್ಯಾ.
ಪ್ರತಿ ಪ್ರಶ್ನೆಯು ಮಕ್ಕಳ ದಿನನಿತ್ಯದ ಅನುಭವಗಳಿಗೆ ಸಂಬಂಧಿಸಿದಂತೆ ಸರಳವಾದರೂ ಅರ್ಥಪೂರ್ಣವಾಗಿತ್ತು.
ಪ್ರಶ್ನೆ ಸಂಖ್ಯೆ 15.
ಮಕ್ಕಳು ಉತ್ತರಿಸುವಾಗ ಅವರ ಮುಖದಲ್ಲಿದ್ದ ನಗು, ಅವರು ತೋರಿಸಿದ ಧೈರ್ಯವೇ ಈ ರಸಪ್ರಶ್ನೆಯ ನಿಜವಾದ ಸಾಧನೆಯಾಗಿತ್ತು.
ಒಂದು ವರ್ಷದಲ್ಲಿ ಎಷ್ಟು ದಿನಗಳು?
ಕಲಿಕೆ ಅಂದರೆ ಭಯವಲ್ಲ, ಕಲಿಕೆ ಅಂದರೆ ಅವಕಾಶ.
ಸರಿಯಾದ ಉತ್ತರ 366, ಅಥವಾ 368, 302.
ಇದು ಈ ದಿನ ಮತ್ತೊಮ್ಮೆ ಸಾಬೀತಾಯಿತು. ಒಟ್ಟಿನಲ್ಲಿ FLN ಕಲಿಕಾ ಹಬ್ಬದ ರಸಪ್ರಶ್ನೆ ವಿಭಾಗವು ಮಕ್ಕಳ ಕಲಿಕೆಗೆ ಮಾತ್ರವಲ್ಲ, ನಮಗೆ ಶಿಕ್ಷಕರಿಗೂ ಒಂದು ಅಮೂಲ್ಯ ಅನುಭವವಾಗಿ ಉಳಿಯಿತು. ಇಂಥ ಚಟುವಟಿಕೆಗಳು ಶಿಕ್ಷಣವನ್ನು ಬದುಕಿಗೆ ಹತ್ತಿರ ತರುತ್ತವೆ ಎಂಬುದನ್ನು ಈ ಹಬ್ಬ ಸ್ಪಷ್ಟವಾಗಿ ತೋರಿಸಿತು.
ನಮ್ಮ ರಾಷ್ಟ್ರಗೀತೆ ಬರೆದವರು ಯಾರು? ಸರಿಯಾದ ಉತ್ತರ. 2 ಅಂಕ. 18.
FLN ಕಲಿಕಾ ಹಬ್ಬದ ರಸಪ್ರಶ್ನೆ ವಿಭಾಗವು ಮಕ್ಕಳಿಗೂ ಶಿಕ್ಷಕರಿಗೂ ಮರೆತೇ ಮರೆಯುವುದಕ್ಕಾಗದ ಅನುಭವವಾಯಿತು.
ಮಾತಾಡ್ಬೇಡ್ರಿ ಯಾಕೆ? 2.
ಇಂಥ ಚಟುವಟಿಕೆಗಳು ಮಕ್ಕಳ ಕಲಿಕೆಗೆ ಮಾತ್ರವಲ್ಲ, ಶಿಕ್ಷಕರಿಗೂ ಹೊಸ ಶಕ್ತಿಯನ್ನು ನೀಡುತ್ತವೆ.